ಸ್ನೇಹಿತರೆ, ರ್ಯಾಪಿಡೋ ಅಂತ ಬಂದಾಗ ಸರ್ಕಾರ ಏನು ಮಾಡ್ತಾ ಇದೆ ನೋಡಿ. ರ್ಯಾಪಿಡೋ ಅಂತಲ್ಲ, ಕೆಲವು ಇಲ್ಲಿಗಲ್ ಆ್ಯಪ್ಗಳನ್ನು ಇಟ್ಕೊಂಡು ಸರ್ಕಾರ ಕೂಡ ಬ್ಯಾನ್ ಮಾಡದೆ ಏನು ಮಾಡ್ತಾ ಇದೆ ನೋಡಿ. ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು, ಕೊನೆ ಗಳಿಗೆಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಈಗ ಎರಡು ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆದರೆ ಹಿಂದೆ ಎಲ್ಲ Basavaraj Bommai B J P ಸರ್ಕಾರ ಏನು ಮಾಡ್ತಾ ಇತ್ತು? ಬಿ ಜೆ ಪಿ ಸರ್ಕಾರ ಹಿಂದೆ ಎಲ್ಲ ಅದಕ್ಕಿಂತ ಮೊದಲು ಸರ್ಕಾರ ಅಂತ ಬಂದಾಗ ನೀವು ನೋಡ್ತಾ ಇರ್ತೀರಾ, ಐದು ವರ್ಷಕ್ಕೊಂದ್ಸಲ ಮೂರು ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾ ಇರ್ತಾರೆ ನೋಡಿ. ಗೌರ್ನಮೆಂಟ್ ಅಂತ ಬಂದಾಗ ಅವ್ರದ್ದು ಒಂದು ಪಾಲಿಸಿ ಇರುತ್ತೆ, ನಾವು ಜನಗಳದನ್ನು ಫಾಲೋ ಮಾಡಬೇಕು ನಿಜ. ಆದರೆ ಜನಗಳು ಹೇಳೋದನ್ನ ಗೌರ್ಮೆಂಟ್ ಯಾಕೆ ಫಾಲೋ ಮಾಡ್ತಾ ಇಲ್ಲ ಅಂತ ಅನ್ನೋದಕ್ಕೆ ಇಲ್ಲಿದೆ ಉತ್ತರ ನೋಡಿ. ನೋಡಿ, ಈಗ ಆರ್ ಟಿ ಒ ಅಂತ ಬಂದಾಗ ಒಂದು ಅದು ಒಂದು ಕೂಡ ಗೌರ್ಮೆಂಟ್ ಒಂದು ಸಂಸ್ಥೆ, ಅದು ಗೌರ್ಮೆಂಟಿಗೆ ಸೇರಿದ್ದು. ಆದರೆ ಆ ಪ್ರಾದೇಶಿಕ ಸಾರಿಗೆ ಕಚೇರಿ ಕೂಡ ಯಾಕೆ ಸುಮ್ಮನೆ ಕೂತಿತ್ತು ನೋಡಿ. ಅವರು ಕೂಡ ಸುಮ್ಮನೆ ಗೌರ್ಮೆಂಟ್ ಹೇಳ್ದಂಗೆ ಕೇಳ್ಕೊಂಡು ಕೂತಿದ್ರ ನೋಡಿ. ರ್ಯಾಪಿಡೋ ಅಂತ ಬಂದಾಗ, ಒಂದು ಬೈಕ್ ಟ್ಯಾಕ್ಸಿ ಅಂತ ಬಂದಾಗ ಸುಮ್ಮ ಸುಮ್ಮನೆ ಮಂಕಾಗ್ಬಿಟ್ರೆ ಎಲ್ಲ ಸರ್ಕಾರಗಳು. ಅವ್ರು ಇಷ್ಟು ಕೋಟಿ ಕೋಟಿ ಆ್ಯಪನ್ನು ಚೆಲ್ಬಿಟ್ರು, ಕೋಟಿ ಕೋಟಿ ಅದು ಆ್ಯಪ್ ದುಡ್ಡು ಜೊತೆಗೆ ಚೆಲ್ತಾರೆ ಅಂತಂದರೆ ಗೌರ್ಮೆಂಟ್ ಸುಮ್ಮನೆ ಇರೋಕ್ಕಾಗತ್ತೆ ನೋಡಿ. ಅವರು ದುಡ್ಡು ಕೊಡ್ತಾ ಇದ್ದಾರೆ, ನಾವು ಲಂಚ ತಿನ್ನೋಣ, ನಾವು ಕೋಟಿ ಕೋಟಿ ಹಗರಣದಲ್ಲಿ ಭಾಗಿಯಾಗ್ಬೇಡ ಅಂತ ಕೂಡ ಹೇಳ್ಕೊತಾ ಇಲ್ಲ ಅವರು ನೋಡಿ. ರ್ಯಾಪಿಡೋ ಅಂತ ಬಂದಾಗ ರ್ಯಾಪಿಡೋ ಅಂತಲ್ಲ, ಓಲಾ ಊಬರ್ ಬೈಕ್ ಟ್ಯಾಕ್ಸಿ ಅಂತ ಬಂದಾಗ, ಈ ಆಟೋ ಡ್ರೈವರ್ ಅಂತ ಬಂದಾಗ, ಎಲ್ಲೋ ಬೋರ್ಡ್ ಒಂದು ಟ್ಯಾಕ್ಸಿ ಅಂತ ಬಂದಾಗ ಟ್ಯಾಕ್ಸಿ ಸೇವೆಯನ್ನು ಅವರು ಯಾರೇ ಕ್ವಶನ್ ಮಾಡಿದ್ರು ಕೂಡ ಅದಕ್ಕೆ ಉತ್ತರ ಕೊಡ್ತಾ ಇರಲಿಲ್ಲ. ಯಾಕೆಂದರೆ ಸರ್ಕಾರಕ್ಕೆ ಇಷ್ಟು ಕೋಟಿ ಕೋಟಿ ಅನ್ನೋ ಒಂದು ಟ್ಯಾಕ್ಸ್ ಹೋಗ್ತಾ ಇತ್ತು. ಅದರಿಂದ ಅವರು ಆ ಇನ್ಫಾರ್ಮೇಷನ್ ಹೋಗ್ತಾ ಇರೋದ್ರಿಂದ ಅದು ಇಂದು ಇನ್ಫಾರ್ಮೇಷನ್ ಮಾಹಿತಿ ಅಂತ ಹೇಳೋಕ್ಕಾಗಲ್ಲ ನೋಡಿ. ಈ ಒಂದು ಮಾಹಿತಿಯಿಂದ ನಿಮಗೆ ಏನು ಹೇಳ್ಬೇಕಂತಂದ್ರೆ, ಈ ಒಂದು ಮಾಹಿತಿಯಲ್ಲಿ ನೋಡಿ, ಸರ್ಕಾರಕ್ಕೆ ಕೋಟಿ ಕೋಟಿ ಹಗರಣ ಹೋಗ್ತಾ ಇದೆ, ಇಲ್ಲ ಅಂತಲ್ಲ. ಆ ದುಡ್ಡನ್ನು ಯಾರು ತಿಂತಾ ಇದ್ದಾರೆ? ಎಂತೆಂಥ ಸಾರಿಗೆ ಸಚಿವರಾಗಲಿ ಇಲ್ಲ ಬೇರೆ ಬೇರೆ ಇಲಾಖೆ ಸಚಿವರಾಗಲಿ ತಿಂತಾ ಇದ್ದಾರಾ? ಅಕಸ್ಮಾತ್ ಗೌರ್ಮೆಂಟ್ ಸರ್ಕಾರನೇ ಇಷ್ಟು ಕೋಟಿ ನಮಗೆ ಕೊಟ್ಬಿಡಿ, ನೀವು ಆ್ಯಪನ್ನು ಬಳಸ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ಯಾ ನೋಡಿ. ಇಲ್ಲಿದೆ ಉತ್ತರ ಇದಕ್ಕೆ ಸ್ನೇಹಿತರೆ. ನೋಡಿ, ಈ ಆ್ಯಪ್ಗಳು ವಿದೇಶಿ ಆ್ಯಪ್ಗಳು, ನಮ್ಮ ದೇಶದಂತೂ ಆ್ಯಪ್ಗಳೆಲ್ಲ ನಮ್ಮ ದೇಶದಲ್ಲೂ ಕೂಡ ಆ ರ್ಯಾಪಿಡೋ ಅನ್ನೋದು ಕೂಡ ಏನೋ ನಮ್ಮ ದೇಶದಲ್ಲೂ ಕೂಡ ಅಂತ ಕೇಳ್ಪಟ್ಟಿದ್ದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ ನೋಡಿ. ರ್ಯಾಪಿಡೋ ಅಂತ ಬಂದಾಗ ನಮ್ಮ ದೇಶದ ಅಥವಾ ಬೇರೆ ದೇಶದ ನೋಡಿ, ಬೇರೆ ದೇಶದ ಒಂದು ಆ್ಯಪ್ಗಳಿಗೆ ಇವರು ಸಖತ್ತು ಬೆಂಬಲವನ್ನು ಕೊಟ್ಟಿದ್ದಾರೆ. ಸರ್ಕಾರ ಅಂತ ಬಂದಾಗ ಸರ್ಕಾರ ಕೂಡ ಯಾಕೆ ಕಣ್ಮುಚ್ಚಿ ಕುಳಿತಿದೆ? ಸಿದ್ದರಾಮಯ್ಯ ಸರ್ಕಾರ ಈಗ ಇದೆ ನೋಡಿ, ಡಿ ಕೆ ಶಿವಕುಮಾರ್ ಸರ್ಕಾರ ಇದೆ ನೋಡಿ. ಇಂಥ ಇಲ್ಲಿಗಲ್ ಆ್ಯಪ್ಗಳನ್ನ ಕೂಡ ಯಾಕೆ ಬ್ಯಾನ್ ಮಾಡ್ತಾ ಇಲ್ಲ ಅನ್ನೋದಕ್ಕೆ ನೋಡಿ, ಅವರು ಇಷ್ಟು ಟ್ಯಾಕ್ಸು ಅಂತ ದುಡ್ಡು ಕಟ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಟ್ಯಾಕ್ಸ್ ಜೊತೆಗೆ ಇಷ್ಟು ಲಂಚ ಅಂತಲೂ ಕೊಡ್ತಾರೆ ನೋಡಿ. ರಾಜಕಾರಣಿಗಳಿಗೆ ಇಷ್ಟು ಕೋಟಿ ಕೋಟಿ ಅಂತ ಲಂಚ ಕೊಡ್ತಾರೆ. ಆ ಕೋಟಿ ಕೋಟಿ ಅಂತ ಲಂಚ ಕೊಟ್ಟಾಗ ಅವರು ಕೂಡ ಏನು ಮಾಡ್ತಾರೆ? ಅದನ್ನು ಅದನ್ನೇನು ಮಾಡೋದಕ್ಕಾಗಲ್ಲ ನೋಡಿ. ನಮಗೂ ಇಷ್ಟು ಕೋಟಿ ದುಡ್ಡು ಸಿಗ್ತಾ ಇದೆಯಾ, ಸಾಕಪ್ಪ, ಇನ್ನೇನತ್ತಾಗಿ ಜನಗಳು ಯಾರು ಹಾಳಾದ್ರೇನು, ಜನಗಳಂತಲ್ಲ ಯಾರೇ ಡ್ರೈವರ್ಸ್ಗೂ ಕೂಡ, ಯಾರೇ ಆಟೋ ಡ್ರೈವರ್ ಲೈಫ್ ಹಾಳಾದ್ರೇನು, ಯಾರೇ ಒಬ್ಬರು ಒಂದು ಏನೇ ಲೈಫ್ ಅಂತಲ್ಲ, ಆಟೋ ಡ್ರೈವರ್ ಮಾತ್ರ ಅಲ್ಲ, ಎನಿ ಎಲ್ಲರೂ ಅಷ್ಟೇ, ಜನಗಳು ಕೂಡ ಆಕ್ಸಿಡೆಂಟ್ ಮಾಡ್ಕೊಂಡ್ರೆ ಸತ್ತರೆ ಏನೋ ಅಂತ ಕೂಡ ಹೇಳುವಂಥ ಈ ಸರ್ಕಾರಗಳು ಈ ಸರ್ಕಾರಗಳು ಕೂಡ ನೋಡಿ, ಆಟೋ ಡ್ರೈವರ್ಗಳು ಆಟೋಗಳು ಕೂಡ ಏನೋ ಪ್ರಾಬ್ಲಮ್ ಆದರೂ ಕೂಡ ಅಷ್ಟೇ. ಕೆಲವೊಂದು ನೀವು ಗಮನಿಸಿರ್ತೀರ, ಕೆಲವರು ಬೈಕ್ ಟ್ಯಾಕ್ಸಿ ಚಾಲಕರು ಕೂಡ ಸತ್ತರು ಅಷ್ಟೇ. ಸತ್ತರೆ ಸಾಯ್ಲಿ ಬಿಡಿ, ಅವ್ರ ಇಷ್ಟ ಅಂತ ಕೂಡ ಸರ್ಕಾರಗಳು ಬದುಕ್ತಾ ಇದ್ದಾವೆ ಅಷ್ಟೇ, ಬೇರೆ ಇನ್ನೇನಿಲ್ಲ ನೋಡಿ. ನೋಡಿ ಆಟೋದವರ ಒಂದು ಕಷ್ಟ ಅಂತ ಕೇಳೋರಂತೂ ಸರ್ಕಾರ ಕೂಡ ಇಲ್ಲ ನೋಡಿ. ಸರ್ಕಾರ ಅಂತ ಬಂದಾಗ ಕೆಲವು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಸರ್ಕಾರ ಅಷ್ಟೇ. ಇಂದ ಎಲೆಕ್ಷನ್ ಟೈಮಲ್ಲಿ ಜನಗಳಿಂದ ಓಟ್ಗಳನ್ನು ಪಡೆಯಕ್ಕೆ ಹೋಗ್ತಾರೆ, ಆಮೇಲೆ ಮುಂದೆ ಬಿಟ್ಬಿಡ್ತಾರೆ. ಅವ್ರವ್ರ ಒಂದು ಸವಲತ್ತುಗಳು ಏನು ಕೊಡಬೇಕು ಅವ್ರು ಕೊಡುವಷ್ಟು ಕೊಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಸರ್ಕಾರಕ್ಕೆ ಜನಗಳು ಸೇವಿಸುವಂಥ ಒಂದು ಸೇವೆ ಏನಿದೆ, ಅವ್ರು ಕೇಳುವಂಥ ಒಂದು ಮನವಿ ಏನಿದೆ, ಅದನ್ನು ಅವರು ಪಾಲನೆ ಮಾಡಲ್ಲ. ಯಾಕೆ ಅಂತಂದರೆ ಇದು ಅದಕ್ಕೆ ಯಾಕೆ ಮಾಡಲ್ಲ ಅವರು ನೋಡಿ, ಇಲ್ಲಿದೆ ಉತ್ತರ ನೋಡಿ. ಯಾಕೆ ಮಾಡಲ್ಲ ಅಂತಂದರೆ ಸರ್ಕಾರಕ್ಕೆ ಇಷ್ಟು ಕೋಟಿ ಹೋಗ್ತಾ ಇರುತ್ತೆ ಆ ಆ್ಯಪ್ಗಳಿಂದ, ಇಷ್ಟು ಕೋಟಿ ಹೋಗ್ತಾ ಇರುತ್ತೆ ಅಂತಂದರೆ ಅವರು ಪರ್ಮಿಷನ್ ಕೊಡ್ತೇ ಕೊಟ್ಬಿಡ್ತಾರೆ ಅಷ್ಟೇ, ಬೇರೆ ಏನೇನಿಲ್ಲ. ಪರ್ಮಿಷನ್ ಅಂತಂದರೆ ಅದು ಕೋರ್ಟ್ ಕಡೆಯಿಂದ ಪರ್ಮಿಷನ್ ಬಂದಿರಲ್ಲ, ಬಟ್ ಗೌರ್ಮೆಂಟ್ ಕಡೆಯಿಂದ ನೋಡಿ, ಗೌರ್ಮೆಂಟ್ ಕಡೆಯಿಂದ ಪರ್ಮಿಷನ್ ಬರುತ್ತೆ ಕೆಲವು ನೋಡಿ. ಆದರೂ ಕೂಡ ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಮೋದಿನೂ ಕೂಡ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ ನೋಡಿ. ಸೆಂಟ್ರಲ್ ಗೌರ್ಮೆಂಟ್ ಚಾಲನೆ ಇದೆ ಇದಕ್ಕೆ ಬೈಕ್ ಟ್ಯಾಕ್ಸಿಗೆ, ಅದರಿಂದ ಜನಗಳಿಗೂ ಕೂಡ ಹೆಲ್ಪ್ ಆಗ್ತಾದೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಇದು ಇಲ್ಲಿಗಲ್ ಅಂತ ಕೂಡ ಜನಗಳು ಹೇಳ್ತಾ ಇದ್ದಾರೆ. ಜನಗಳು ಕೂಡ ಇದು ಇಲ್ಲಿಗಲ್, ಅವರು ವೈಟ್ ಬೋರ್ಡ್ ಮಾಡೋದು, ಅವರು ಎಲ್ಲೋ ಬೋರ್ಡ್ ಹಾಕ್ಸಿಲ್ಲ, ಹಳದಿ ಕಲರ್ ಒಂದು ಬೋರ್ಡ್ ಹಾಕ್ಸಿಲ್ಲ. ಇದರಿಂದ ಅದು ನೋಡಿ ಆಟೋದವ್ರಿಗೂ ಕೂಡ ತುಂಬ ತೊಂದರೆ ಆಗ್ತಾ ಇದೆ. ಅವ್ರ ಬೈಕ್ ಟ್ಯಾಕ್ಸಿಯಿಂದ ನಾವು ಆಟೋದವರು ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ಮಾಡ್ಕೊಂಡು ಆಟೋ ಓಡಿಸ್ತಾ ಇದ್ದೀವಿ. ಸಾಲ ಮಾಡಿ ಆಟೋ ಓಡಿಸೋದ್ರಿಂದ ನೋಡಿ ಅವರು ತುಂಬ ತುಂಬ ತೊಂದರೆಗೆ ಒಳಗಾಗ್ತಾ ಇದ್ದೀವಿ. ಇದರಿಂದ ನೋಡಿ ಹಾಗಾದ್ರೆ ಸರ್ಕಾರ ಹೀಗೆ ಕಣ್ಣು ಮುಚ್ಚಿ ಕುಳಿತಿದೆ ನೋಡಿ. ಕರ್ನಾಟಕ ಸರ್ಕಾರ ಸಾರಿಗೆ ಇಲಾಖೆ ಅಂತ ಬಂದಾಗ ಅದು ವಾಹನ ನೋಂದಣಿ ಮತ್ತು ಚಾಲನಾ ಪರವಾನಗಿಗಳನ್ನು ಕೂಡ ನಿರ್ವಹಿಸುತ್ತೆ. ಆರ್ ಟಿ ಒ ಅಂತ ಒಂದು ಪ್ರಾದೇಶಿಕ ಸಾರಿಗೆ ಕಚೇರಿಗಳು ಏನು ಬರುತ್ತೆ ನೋಡಿ, ಕರ್ನಾಟಕದಲ್ಲಿ ತುಂಬ ತುಂಬ ಸಾರಿಗೆ ಕಚೇರಿಗಳಿದ್ದಾವೆ. ಎಲ್ಲ ಡಿಸ್ಟಿಕಲ್ಲೂ ಒಂದು ಎರಡು ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಬೆಂಗಳೂರಲ್ಲಂತೂ ತುಂಬ ಇದ್ದಾವೆ, ತುಂಬಾ ಇದ್ದಾವೆ ಬೆಂಗಳೂರಲ್ಲಿ. ಒಂದು ಎರಡು ಇಲ್ಲ ಬೆಂಗಳೂರಲ್ಲಿ. ಯಾಕೆಂದರೆ ಬೆಂಗಳೂರು ಅತಿ ದೊಡ್ಡ ನಗರ, ನಮ್ಮ ಕರ್ನಾಟಕದಲ್ಲೇ ಅತಿ ದೊಡ್ಡ ನಗರ. ಆದ್ದರಿಂದ ಬೆಂಗಳೂರಿನಲ್ಲಿ ಹೆಚ್ಚು ಸಾರಿಗೆ ವ್ಯವಸ್ಥೆಗಳನ್ನು ನಾವು ಕಾಣ್ಬೋದು. ಆದರೆ ನೋಡಿ ಈಗ ಆಟೋ ಡ್ರೈವರ್ ಅಂತ ಬಂದಾಗ ಆಟೋ ಡ್ರೈವರ್ ಅವರು ಕೂಡ ಸಾಲ ಮಾಡಿ ಮಾಡಿದ್ದೀವಿ ನಾವು, ಸಾಲ ಮಾಡಿ ನಾವು ಜೀವನ ಮಾಡ್ತಾಯಿದ್ದೀವಿ. ಇದಕ್ಕೆ ನಿಜವಾಗ್ಲೂ ಇದಕ್ಕೆ ಒಂದು ಏನು ನಿಮಗೆ ಪರಿ ಇದೇ ಇಲ್ವಾ, ನಮಗೆ ಪ್ರಾಬ್ಲಮ್, ನಮ್ಮ ಪ್ರಾಬ್ಲಮ್ ಸಮಸ್ಯೆಗೆ ಪರಿಹಾರನೇ ಇಲ್ವಾ ಅಂತ ಕೂಡ ಕೇಳ್ತಾ ಇದ್ದಾರೆ ಅವರು. ನೋಡಿ ನೀವು ಕೇಳ್ಬೋದು, ಪರಿಹಾರ ಇದೆ, ಯಾಕಿಲ್ಲ. ಅವರು ಆಟೋ ಡ್ರೈವರ್ ಅಂತಲ್ಲ, ಎಲ್ಲ ಜನಗಳು ಅಷ್ಟೇ, ಎಲ್ಲ ಮಾಧ್ಯಮದವರು ಅಷ್ಟೇ. ಸರ್ಕಾರಕ್ಕೆ ಹೋಗಿ ವಿಧಾನಸೌಧದ ಮುಂದೆ ಒಂದು ಪ್ರತಿಭಟನೆ ಅಂತಲ್ಲ, ಏನೇ ಒಂದು ಅವ್ರಿಗೆ ಆಗಬೇಕಾದಂಥ ಒಂದು ಎಲ್ಲಿ ನಾವು ಹೊಡಿಬೇಕು ಅವ್ರಿಗೆ ಅಲ್ಲಿ ಹೊಡೆದ್ರೆ ಅವ್ರ ಸರ್ಕಾರ ಕೂಡ ಆಗುತ್ತೆ. ಕಂಟಿ ಕಂಟಿನ್ಯೂ ಮಾಡೇ ಮಾಡ್ತಾರೆ ಅವರು ಸರ್ಕಾರ ನೋಡಿ, ನಮ್ಮ ಜನಗಳಿಗೆ ಹೆಲ್ಪ್ ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದರೆ ನೋಡಿ ಸರ್ಕಾರ ಅಂತ ಬಂದಾಗ ಈ ಇವ್ರಿಗೆ ಏನು ಒಂದು ವ್ಯವಸ್ಥೆ ಇರುತ್ತೆ ಅದಕ್ಕೆ ಸಿಹಿಯನ್ನು ತೋ ಕೊಟ್ಟೇ ಕೊಡ್ತಾರೆ. ಯಾಕೆ ಅಂತಂದರೆ ನೋಡಿ ಎಲೆಕ್ಷನ್ ಟೈಮು, ಎಲೆಕ್ಷನ್ ಟೈಮಲ್ಲ ಯಾರು ಎಲ್ಲರೂ ನೋಡಿ ದುಡ್ಡು ಕೊಟ್ಟರೆ ಸಾಕು ಓಟ್ ಹಾಕ್ತಾರೆ. ದುಡ್ಡು ಕೊಟ್ಟು ಅವ್ರು ದುಡ್ಡು ಕೊಟ್ಟರು ಓಟ್ ಹಾಕ್ಬಾರ್ದು ಯಾರಿಗೂ ಹೋಗಿ, ಯಾರು ಓಟ್ ಹಾಕ್ಬಾರ್ದು ಹೋಗಿ. ಆವಾಗ ನೋಡಿ ಜನಗಳು ಕೂಡ ಅವರು ಕೂಡ ಹಂಗೆ ಮಾಡಿದಾಗ ನೋಡಿ ನಮ್ಗೆ ಹಿಂಗೆ ಕೇಳೋದಕ್ಕೆ ನೀವು ನಮಗೆ ಪ್ರತಿಕ್ರಿಯಿಸಿಲ್ಲ, ಈಗ ನಾವು ನಿಮಗೆ ಓಟ್ ಹಾಕಲ್ಲ ಅಂತ ನಿಂತುಬಿಟ್ರೆ ಮುಗಿದೋಯ್ತಲ್ಲಿ, ಬೇರೆ ಇನ್ನೇನಿಲ್ಲ ನೋಡಿ ಸ್ನೇಹಿತರೆ. ನೋಡಿ ಈಗ ಸರ್ಕಾರ ಅಂತ ಬಂದಾಗ ಸರ್ಕಾರದಲ್ಲಿ ಬೇರೆ ಬೇರೆ ಇಲಾಖೆಗಳು ಕೂಡ ಬರ್ತವೆ, ತುಂಬ ಇಲಾಖೆಗಳೆಲ್ಲ ಇದ್ದಾವೆ ನೋಡಿ. ಬೆಂಗಳೂರಲ್ಲಿ ಕೂಡ ಅವ್ರ ಹೆಡ್ ಆಫೀಸ್ಗಳು ಕೂಡ ಕಂಡುಬರುತ್ತೆ. ನೋಡಿ, ಈಗ ನಮ್ಮ ಬಗ್ಗೆ ಹೇಳ್ಬೇಕಂತಂದರೆ ಒಂದು ಸಾರಿಗೆ, ರಸ್ತೆ ಸಾರಿಗೆ ವ್ಯವಸ್ಥೆ, ಹೆದ್ದಾರಿಗಳು ಅದೆಲ್ಲ ಎಲ್ಲ ಆರ್ ಟಿ ಒಗೆ ಸೇರುತ್ತೆ. ಅದೆಲ್ಲ ಒಂದು ನೋಂದಣಿ ಪ್ರಮಾಣ ಪ್ರಮಾಣ ಪತ್ರ, ಡಿ ಎಲ್ ಅಂತ ನಾವೇನು ಕರಿತೀವಿ, ಆರ್ ಸಿ ವಿ ಕಾರ್ಡ್ ಅಂತ ಏನು ಕರಿತೀವಿ, ಅದೆಲ್ಲ ಏನೇನಿರುತ್ತೆ ಅದೆಲ್ಲ ಇದಕ್ಕೆ ಸೇರುತ್ತೆ. ನೋಡಿ, ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲೂ ಕೂಡ ನೀವು ಕೇಳಿರ್ಬೋದು. ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ನಮ್ಮ ಒಂದು ಕನಸಿನ ಕೂಸು ಮೈಗನ್ನ ಇಂಡಿಯಾ ಅಂತ ಒಂದು ಏನೋ ಒಂದು ಪ್ರಾಜೆಕ್ಟನ್ನು ತರ್ತಾರೆ. ಆ ಟೈಮಲ್ಲೂ ಕೂಡ ಇದೆಲ್ಲ ನಮ್ಮದು ಒಂದು ಏನು ಈ ಥರ ನಮ್ಮ ಜನಗಳಿಗೆ ಹೆಲ್ಪ್ ಮಾಡಬೇಕು, ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು ಅಂತ ಕೂಡ ಮೋದಿನೂ ಕೂಡ ತುಂಬ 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 ಕಷ್ಟಪಡ್ತಾರೆ. ಆದರೆ ಇಂಥ ನಮ್ಮ ರ್ಯಾಪಿಡೋ ಇಲ್ಲಿಗಲ್ ಅಂತ ಬಂದಾಗ ಈ ರ್ಯಾಪಿಡೋ ಒಂದು ಸಂಸ್ಥೆಯಲ್ಲಿ ಇದು ಲೀಗಲ್ಲೇ ಅಲ್ಲ, ಇವ್ರ ಆ್ಯಪ್ಗಳು ಓನರ್ ಯಾರು ಅಂತಲೇ ಗೊತ್ತಿಲ್ಲ. ಇವ್ರ ಆ್ಯಪ್ಗಳೆಲ್ಲ ವಿದೇಶದಿಂದ ಇದು ಸೆಟ್ಲ್ ಆಗಿದ್ದಾರೆ, ಮನೆ ಮಾಡಿಕೊಂಡು. ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಒಂದು ಏನೇ ಒಂದು ಸವಲತ್ತನ್ನು ಕೊಡ್ತಾ ಇಲ್ಲ, ಒಂದು ಏನೇ ಇನ್ಶೂರೆನ್ಸ್ ಕೊಡ್ತಾ ಇಲ್ಲ ಇವರು. ಆದ್ದರಿಂದ ಇದು ಇಲ್ಲಿಗಲ್ ಆಗಿರೋದ್ರಿಂದ ಸರ್ಕಾರ ಯಾಕೆ ಕಣ್ಣು ಕಣ್ಣು ಮುಚ್ಚಿ ಕುಳಿತಿದೆ? ಸರ್ಕಾರದ ಏನು ಕೈಲ, ಸರ್ಕಾರ ಕೈ ಏನು ನೋಡಿ, ಸರ್ಕಾರ ಮನಸ್ಸು ಮಾಡಿದ್ರೆ ಸರ್ಕಾರ ಬ್ಯಾನ್ ಮಾಡ್ಬೋದು, ಯಾಕೆ ಮಾಡ್ತಾ ಇಲ್ಲ ಅಂತ ಆಟೋ ಚಾಲಕರು ತುಂಬ ತುಂಬ ಕ್ವಶನ್ ಮಾಡ್ತಾ ಇದ್ದಾರೆ. ತುಂಬ ತುಂಬ ಎಲ್ಲ ಕಡೆ, ಮೀಡಿಯಾದವ್ರು ಮಾತ್ರ ಅಲ್ಲ, ಎಲ್ಲ ಕಡೆ ಕ್ವಶನ್ ಮಾಡಿದ್ರು. ಸರ್ಕಾರ ಮಾತ್ರ ಕಣ್ಣು ಮುಚ್ಚಿ ಕುಳಿತಿದೆ, ಹೇಳೋಕ್ಕೆ ಆಗ್ತಾ ಇಲ್ಲ. ಅದು ನೋಡಿ, ಏನು ಕೇಳ್ತಾ ಇಲ್ಲ ಅಂದರೆ ಅವ್ರಿಗೆ ಎಷ್ಟು ಕೋಟಿ ಹೋಗ್ತಾ ಇದೆ, ಎಷ್ಟು ಕೋಟಿ ಹೋಗ್ತಾ ಇದೆ ಅನ್ನೋದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ನೋಡಿ, ಇದ್ರ ಈ ವಿಡಿಯೋದಲ್ಲಿ ಕೋಟಿ ಕೋಟಿ ದುಡ್ಡಂತೂ ಹೋಗೋದಂತೂ ಗ್ಯಾರಂಟಿ. ಆದರೆ ಕೋಟಿ ಕೋಟಿ ದುಡ್ಡನ್ನು ಸಾರಿಗೆ ಸಚಿವರು ಅಂತ ಮಾತ್ರ ಅಲ್ಲ, ಯಾವ ಯಾವ ಸಚಿವರು ನುಂಗ್ತಾ ಇದ್ದಾರೆ, ಯಾವ ಯಾವ ಮುಖ್ಯಮಂತ್ರಿ ಅಂತಲ್ಲ, ಈಗ ನಮ್ಮ ಮುಖ್ಯಮಂತ್ರಿ ಜೊತೆಗೆ ಎಮ್ ಎಲ್ ಎ ಎಂ ಪಿಗಳು ಅಂತಿರ್ತಾರೆ, ಮತ್ತು ಈ ಸರೌಂಡಿಂಗ್ನ ಆ ಸರೌಂಡಿಂಗ್ನ ಕೆಲವರು ಪೊಲೀಸರು ಅಧಿಕಾರಿಗಳು ಅಂತಿರ್ತಾರೆ. ನೋಡಿ, ಈ ಲಂಚ ಭ್ರಷ್ಟಾಚಾರ ಅಂತ ಬಂದಾಗ ಬಡವರಿಂದನೇ ದುಡ್ಡನ್ನು ತಗೊಳ್ಳೋದು ನೋಡಿ, ಅದೊಂಥರ ಕಳ್ತನನೇ. ಬಡವರಿಂದನೇ ದುಡ್ಡನ್ನು ತಗೊಳ್ಳೋದು, ಲಂಚ ತಗೊಳ್ಳೋದು, ಆ ದುಡ್ಡಲ್ಲೇ ಬದುಕೋದು. ಎಷ್ಟೋ ಜನ ಇದು ನಮ್ಮ ದೇಶದ ನೋಡಿ, ದೇಶದ ಕತೆ ಇಷ್ಟೇ ಕಣಮ್ಮ ಅಂತ ಒಂದು ನೀವು ಸಾಂಗ್ ಕೂಡ ಕೇಳಿರ್ಬೋದು. ಹಿಂಗಾಗ್ಬಿಟ್ಟಿದೆ ನಮ್ಮ ದೇಶ. ನೋಡಿ, ನಮ್ಮ ದೇಶ ಭ್ರಷ್ಟಾಚಾರ ಅಂತ ಬಂದಾಗ ನೀವು ನೋಡಿರ್ಬೋದು, ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಭ್ರಷ್ಟಾಚಾರ ನೀವು ಹೋಗಲೇಬೇಕು, ಲಂಚ ಕೊಡಲೇಬೇಕು. ನೀವೆಲ್ಲೇ ಹೋಗಿ ಒಂದು ಆರ್ ಟಿ ಓದಲ್ಲಿ ಏನೇ ಒಂದು ಮಾಡಿಸೋದಕ್ಕೆ ಅಂತಲ್ಲ, ಯಾರೇ ಒಬ್ಬ ಬಡ ವ್ಯಕ್ತಿ ಆದರೂ ಪರವಾಗಿಲ್ಲ, ನೀವು ಲಂಚ ಕೊಟ್ಟರೆ ಅಲ್ಲಿ ಕೆಲಸ ಆಗೋದು. ಲಂಚ ಕೊಡಲಿಲ್ಲ ಅಂದರೆ ನೀವು ಬೇಗ ಬೇಗ ಕೆಲಸ ಮಾಡ್ಸೋಕ್ಕಾಗಲ್ಲ. ಮತ್ತು ಏನಾದರೂ ಒಂದು ಕೇಳ್ತಾನೆ ಇರ್ತಾರೆ, ನಿಮ್ಮ ಹತ್ರ ಅದಿದೆಯಾ ಇದಿದೆಯಾ ಇನ್ಶೂರೆನ್ಸ್ ಇದೆಯಾ ಎಲ್ಲ ಕೇಳ್ತಾ ಇರ್ತಾರೆ. ಅದಿಲ್ಲ ಅಂತಂದರೆ ನಿಮ್ಗೆ ಅವರು ಮಾಡ್ಕೊಡೋದೇ ಇಲ್ಲ. ಒಂದು ವರ್ಷ ಆದರೂ ಕೂಡ ನಿಮಗೆ ಅವರು ಏನನ್ನೂ ಕೂಡ ಮಾಡ್ಕೊಡಲ್ಲ. ನೋಡಿ, ಕೊನೆಗೂ ಹೇಳ್ಬೇಕಂತಂದರೆ ಆಟೋ ಡ್ರೈವರ್ ರ್ಯಾಪಿಡೋ ಅಂತ ಬಂದಾಗ, ರ್ಯಾಪಿಡೋ ಅಂತಲ್ಲ, ಕೆಲವೊಂದು ಈ ಸಂಸ್ಥೆಗಳು ಅಂತ ಬಂದಾಗ ಇವೆಲ್ಲ ಎಷ್ಟೆಷ್ಟು ಟ್ಯಾಕ್ಸನ್ನು ಕಟ್ತಾ ಇದ್ದಾರೆ. ಹಾಗಾದರೆ ನೋಡಿ, ಅವರು ಮಾಡುವಂಥ ಒಂದು ಆ್ಯಪ್ಗಳಲ್ಲಿ ಅರ್ನಿಂಗ್ಸ್ ಏನಿರುತ್ತೆ, ಈಗ ನೋಡಿ, ಒಂದು ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಈ ರೀತಿ ಅರ್ನಿಂಗ್ಸ್ ಇರುತ್ತೆ. ಆಟೋ ಚಾಲಕರು, ಕಾರ್ ಡ್ರೈವರ್ಸ್ ಅಂತ ಬಂದಾಗ ಇಷ್ಟು ಅರ್ನಿಂಗ್ಸ್ ಇರುತ್ತೆ ಅವ್ರಿಗೂ ಕೂಡ. ಅವ್ರು ಇಷ್ಟನ್ನು ಟ್ಯಾಕ್ಸ್ ಕೂಡ ಕಟ್ಟಬೇಕು, ಇತ್ತಾಗಿ ಅವ್ರಿಗೆ ಕಂಪ್ನಿಗೆ ಕಮಿಷನ್ ಕೊಡಬೇಕು. ನೋಡಿ, ನಮ್ಮ ಆ್ಯಪ್ಗಳನ್ನು ಬಳಸ್ಕೊಂಡು ನೀವು ಡ್ರೈವ್ ಮಾಡ್ತಾ ಇದ್ದೀರಾ, ಆದ್ದರಿಂದ ನಮ್ಮ ಆ್ಯಪನ್ನು ಬಳಸ್ಕೊಂಡು ಡ್ರೈವ್ ಮಾಡ್ತೀರಾ ಅಂದರೆ ನೀವು ನಮಗೆ ಕಮಿಷನ್ ಇಷ್ಟು ಕೊಡಬೇಕು ಅಂತ ಕೂಡ ಇವ್ರ ಮೇಲೆ, ಡ್ರೈವರ್ಸ್ಗಳ ಮೇಲೆ ಹೊರೆ ಹಾಕ್ತಾರೆ. ಅದರಿಂದ ಡ್ರೈವರ್ಸ್ಗಳ ಮೇಲೆ ಹೊರೆ ಹಾಕಿದಾಗ ತುಂಬ ತುಂಬ ಅದು ಒಂದು ಇಲ್ಲಿಗಲ್ ಅಂತ ಕೂಡ ಎಂತ ಹೇಳೋಕ್ಕಾಗಲ್ಲ. ಆದರೆ ಆ ಟ್ಯಾಕ್ಸನ್ನು ಅವ್ರು ತೊಗೊಂಡೋಗಿ ಗೌರ್ಮೆಂಟಿಗೆ ಕಟ್ತಾರೆ. ನೋಡಿ, ಇಷ್ಟು ಪರ್ಸೆಂಟು ನಮಗೆ ಆ್ಯಪಲ್ಲಿ ಇಷ್ಟು ಪರ್ಸೆಂಟ್ ಕೊಡಬೇಕು, ನಿಮ್ಗೆ ಇಷ್ಟು ದೂರ ಹೋಗ್ತೀರಾ, ಅಷ್ಟು ದೂರ ಹೋದರೆ ಇಷ್ಟು ಪರ್ಸೆಂಟ್ ನಮ್ಗೆ ಕೊಟ್ಬಿಡ್ಬೇಕು. ನೋಡಿ, ಈಗ ನೀವು ಒಂದು ಮಿನಿಮಮ್ ಇಲ್ಲ ಅಂದರೆ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ತೀರಾ, ಇಪ್ಪತ್ತು ಕಿಲೋಮೀಟ್ರಿಗೆ ನಮಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಟ್ಯಾಕ್ಸ್ ಕೊಟ್ಬಿಡ್ಬೇಕು. ನೀವು ಅವ್ರ ಹತ್ರ ಕಸ್ಟಮರ್ ಹತ್ರ ಇನ್ನೂರು ರೂಪಾಯಿ ಇಸ್ಕೊಬೇಕು. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಒಂದೊಂದು ಚಾಲಕರಿಗಿರುತ್ತೆ. ಅದು ಒಂದೊಂದು ರೂಟ್ ಮೇಲೆ ಕೆಲವೊಂದೊಂದು ನೀವು ತಿಳ್ಕೊಂಡು ಕೆಲವ್ರಿಗೆ ಗೊತ್ತಿರ್ಬೋದು. ನೋಡಿ, ಈಗಲೂ ಕೂಡ ನಾವು ಸರ್ಕಾರ ಕೂಡ ಸುಮ್ಮನೆ ಕುಳಿತಿದೆ. ನೋಡಿ, ಬಿ ಜೆ ಪಿ ಸರ್ಕಾರ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಯಾರ ಕೈಲೂ ಕೂಡ ಈ ಆ್ಯಪ್ನ ಕೂಡ ಬ್ಯಾನ್ ಮಾಡ್ಸೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಕೋಟಿ ಕೋಟಿ ಚೆಲ್ತಾ ಇದ್ದಾರೆ ಅವ್ರು ಅಷ್ಟೇ, ಬೇರೆ ಏನೇನಿಲ್ಲ. ಆ ದುಡ್ಡುಗೋಸ್ಕರನೂ ಕೂಡ ಅವರು ಏನು ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಇದರಿಂದ ಸರ್ಕಾರ ಅಂತ ಬಂದಾಗ ನಮ್ಮ ಜನಗಳ ಬಗ್ಗೆನೂ ಕೂಡ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ನೋಡಿ, ಕೆಲವರು ಹೇಳ್ತಿರ್ತಾರೆ ಬೈಕ್ ಟ್ಯಾಕ್ಸಿ ಅಂದರೆ ತುಂಬ ಉಪಯೋಗ ಇದೆ, ಬೈಕ್ ಟ್ಯಾಕ್ಸಿಲೂ ಕೂಡ ತುಂಬ ಉಪಯೋಗ ಇದೆ. ಕೆಲವು ಜನಗಳಿಗೆ ಆಫೀಸ್ಗೆ ಹೋಗೋದಕ್ಕೆ, ಕೆಲವೊಂದು ಏನೇ ಹೊರಗಡೆ ಏನೇ ಹೋಗೋದಕ್ಕೆ ಸ್ವಲ್ಪ ಬೇಗ. ನೋಡಿ, ಬೈಕ್ ಅಂತ ಬಂದಾಗ ಈ ಟ್ರಾಫಿಕ್ ಅನ್ನೋ ವ್ಯವಸ್ಥೆಯಲ್ಲಿ ಬೇಗ ಹೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ ಅಲ್ಲಿ, ಬೇರೆ ಬೇಗ ಬೇಗ ಹೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ಆಟೋನೇ ಸೇಫ್ಟಿ. ನೋಡಿ, ಆಟೋ ಕಾರೇ ಸೇಫ್ಟಿ. ನೋಡಿ, ಆಟೋದಲ್ಲಾದರೆ ಒಂದು ಏನೋ ಸೇಫ್ಟಿ ಅಂದರೆ ಕರ್ಕೊಂಡು ಹೋಗ್ಬೇಕಾದ್ರೆ ಡ್ರೈವರ್ಸ್ ಆಗಲಿ ಇನ್ನೊಂದೇ ಆಗಲಿ ಸೇಫ್ಟಿಯನ್ನು ಮೇಂಟೈನ್ ಮಾಡ್ಬೋದು, ಒಂದು ಆ್ಯಕ್ಸಿಡೆಂಟ್ನ ಅಪಘಾತವನ್ನು ತಡೆಗಟ್ಬೋದು. ಬೈಕ್ ಆದರೆ ಅವ್ರು ಹೆಂಗೆ ಬೇಕಂದ್ರೆ ರೈಡ್ ಮಾಡ್ಕೊಂಡು ಹೋದರೆ ಅಪಘಾತ ಆಗುತ್ತೆ, ನಮ್ಮ ಜನಗಳು ಕೂಡ ಲೈಫ್ ಹಾಳು ಮಾಡ್ಕೋತಾರೆ ಅಂತ ನೀವು ಕೂಡ ಕೇಳಿರ್ತೀರ. ಹಿಂಗಾದಾಗ ತುಂಬ ತುಂಬ ತೊಂದರೆ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಏನಂತಂದರೆ ಉತ್ತರ ನಮ್ಮ ರ್ಯಾಪಿಡೋ, ಓಲಾ, ಊಬರ್ ಅಂತ ಒಂದು ಮೂರು ಸಂಸ್ಥೆಗಳೇನಿದೆ, ಇವರೆಲ್ಲ ನಡೆಸ್ತಾ ಇರ್ತಕ್ಕಂಥದ್ದು ಇಲ್ಲಿಗಲ್ ಸಂಸ್ಥೆನೇ. ಆದರೆ ಸರ್ಕಾರ ಏನು ಕೇಳ್ತಾ ಇಲ್ಲ, ಸರ್ಕಾರ ಕೂಡ ಯಾಕೆ ಬ್ಯಾನ್ ಮಾಡ್ತಾ ಇಲ್ಲ? ನೋಡಿ, ಟ್ರೈ ಮಾಡಿದ್ರೆ ಸರ್ಕಾರ ಬ್ಯಾನ್ ಮಾಡ್ಬೋದು ಮನಸ್ಸು ಮಾಡಿದ್ರೆ. ಆದರೆ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ? ಸುಮ್ಮನೆ ಕಣ್ಮುಚ್ಚಿ ಹಾಕ್ಕೊಂಡಿದೆ. ಇದೆಲ್ಲ ನೀವು ಜನಗಳು ಕ್ವಶನ್ ಮಾಡಬೇಕು. ಜನಗಳು ಕ್ವಶನ್ ಮಾಡಿಲ್ಲ ಅಂದರೆ ಅದು ಆಗಲ್ಲ. ನೋಡಿ, ಮುಂದೆ ಹೇಳ್ಬೇಕಂತಂದ್ರೆ ಜನಗಳ ಬಗ್ಗೆ ನಮ್ಮ ಜನಗಳು ಕೂಡ ಯಾಕೆ ಮತ್ತೆ ಎಲೆಕ್ಷನ್ ಪ್ರತಿ ಸಲ ಎಲೆಕ್ಷನ್ ಬಂದಾಗಲೂ ಕೂಡ ಓಟ್ ಹಾಕ್ತಿರ್ತಾರೆ, ಯಾಕೆ ಹಾಕ್ತಾರೆ ಓಟು? ಇದೆಲ್ಲ ನಮ್ಮ ಜನಗಳು ಕ್ವಶನ್ ಮಾಡೋಕೆ ಆಗ್ತಾ ಇಲ್ವಾ? ನೋಡಿ ಸ್ನೇಹಿತರೆ.